Hi hello friends, welcome back to my channel. ಇವತ್ತು ಸಂಡೇ ಸ್ಪೆಷಲ್ ಆಗಿರೋದ್ರಿಂದ ಏನು ಮಾಡೋಣ ಅಂದ್ಕೊಂಡು ಇಷ್ಟೊತ್ತವರೆಗೂ ಮಲ್ಕೊಂಡಿದ್ವಿ. ಇವಾಗ ಎದ್ಬಿಟ್ಟು ಏನು ಮಾಡೋಣ ಅಂತ ನೋಡಿದ್ರೆ ಏನೂ ಹೊಳಿಲಿಲ್ಲ. ಟಕ್ಕಂತ ಹೊಳೆದಿದ್ದೆ ಮೀನು ತೊಗೊಂಬರೋಣ, ಮೊನ್ನೆಯಿಂದ ಮೀನು ತಿನ್ನೋಣ ಮೀನು ತಿನ್ನೋಣ ಅಂದ್ಕೊಂಡಿದ್ವಿ. ನಮ್ಮ ಮನೆಯವರು ಕೂಡ ಹೋಗಿ ತೊಗೊಂಬರೋಣ ಬಾ ಅಂದರು. ಇಲ್ಲಿ ಸಿಗುತ್ತೆ, ಬಾಣಾವರದಲ್ಲೆಲ್ಲ ಸಿಗುತ್ತೆ ಅದು ಸಮುದ್ರ ಮೀನು.
ಮೀನು ಎಲ್ಲಿ ಸಿಗುತ್ತೆ?
ಇಲ್ಲಿ ಕೆರೆ ಮೀನು ಸಿಗುತ್ತೆ ಹೆಸರುಘಟ್ಟ ಹತ್ರ ಹೋದರೆ ತುಂಬ ಚೆನ್ನಾಗಿರುತ್ತೆ. ನಾವಿನ್ನೂ ಹೋದಾಗ ಅದು ಬದುಕಿರುತ್ತೆ ಸ್ವಲ್ಪ ಸ್ವಲ್ಪ. ಬೆಳಗಿನ ಜಾವ ಬೇಗ ಹೋದರೆ ಬದುಕಿರುತ್ತೆ, ಅದು ಟೇಸ್ಟ್ ಕೂಡ ಇರುತ್ತೆ. ಅವಾಗವಾಗ ಹಿಡಿದು ಅವಾಗೇ ಮಾಡ್ತಾರಲ್ಲ, ಹೋಗಿ ಅಲ್ಲಿ ತೊಗೊಂಬರೋಣ ಬನ್ನಿ.
ನಿನ್ ಜಾಗ ಅಲ್ಲೇ.
ಫ್ರೆಂಡ್ಸ್, ಇವಾಗ ತಾನೇ ಮನೆಯಿಂದ ಬಿಟ್ವಿ. ಇವತ್ತು ಕಾರು ಇವ್ರ ಫ್ರೆಂಡ್ ಹಾಕೊಂಡು ಹೋಗಿದ್ದಾರೆ, ಟೂ ವೀಲರು ಇಲ್ಲ, ಟಾಟಾ ಏಸಿಲೆ ಕರ್ಕೊಂಡು ಹೋಗ್ತಿದ್ದಾರೆ ಮನೆಯವರು. ಯಾಕಂದ್ರೆ ಅಪ್ಪಿ ಬೇರೆ ಇದ್ದಾನಲ್ಲ, ಗಾಳಿ ಹೆಸರುಘಟ್ಟೆವರೆಗೂ ಹೋಗ್ಬೇಕಲ್ಲ, ನಾವು ಇರೋದು ಚಿಕ್ಕಬಾಣವರ. ಹಾಗಾಗಿ ಅವನು ಕರ್ಕೊಂಡು ಗಾಳೀಲಿ ಓಡೋಕ್ಕಾಗಲ್ಲ. ಇವಾಗಲೇ ಕೋಲ್ಡ್ ಆಗಿದೆ, ಮೊನ್ನೆ ದೇವಸ್ಥಾನಕ್ಕೆ ಹೋಗಿ ಬಂದು ಅಂದ್ಬಿಟ್ಟು ಈಗ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಮೀನು ಹತ್ರ ಬಂದಿದ್ದೀವಿ. ಒಂದೆರಡು ಮೂರು ಹತ್ರ ಹಾಕಿದ್ದಾರೆ, ನೋಡಬೇಕು. ಇದು ಕೆರೆ ಮೀನು, ಹೆಸರುಘಟ್ಟ ಕೆರೆದಲ್ಲ, ಬೇರೆ ಕಡೆದಿರುತ್ತೆ. ಒಂದು ಮೂರ್ನಾಲ್ಕು ಹತ್ರ ಹಾಕಿದ್ದಾರೆ. ಅಲ್ಲಿ ಖಾಲಿ ಹಾಕಿ ಬಂದಿದೆ ನೋಡಿ, ಒಂದೆರಡಿದೆ ಅಷ್ಟೇ. ಇಲ್ಲಿ ಚಿಕ್ಕದಿದೆ, ಇನ್ನೂ ಅದು ಒಂದೊಂದು ಬದುಕಿದೆ
ಸಣ್ಣ ಸಣ್ಣವ ಕಣ.
ನೋಡಿ. ನಮ್ಮ ಮಗ ಹೆಂಗಮ್ಮ ಕೋಕ ಕುಯ್ಯೋದು?
ತೋರ್ಸಪ್ಪ
ಬೆಳಗ್ಗೆಯಿಂದ ಕೋಳಿ ಕುಯ್ಯೋಣ ಕೋಳಿ ತಗೊಂಬರೋಣ ಅಂತೇಳಿ ಹೆಂಗಮ್ಮ ಕುಯ್ಯೋದು?
ತೋರ್ಸಪ್ಪ.
ಇದೆ ಇನ್ನು ಮೀನು ಬದುಕಿದೆ ಇದು ಇನ್ನು.
ಇಲ್ಲೊಂದ್ ನೋಡ್ರಿ ಫೋಟೋ.
ಎಷ್ಟು ಕೆಜಿ ಬರ್ಬೋದು ಅದು?
7 ಕೆಜಿ.
7 ಕೆಜಿನ? ಇದು ಯಾಕೋ ಮೇಲೆ ದ್ವೇಷ ಕಟ್ಕೊಂಡೈತೇನೋ ಕಾಲ ಹತ್ರ ಹೋಗಿದ್ದಕ್ಕೆ. ಅಲ್ಲಿ ಕ್ಲೀನ್ ಮಾಡ್ಕೊಡಲ್ಲ, ಇಲ್ಲಿ ಮುಂದ್ಗಡೆ ಒಂದ್ ಹತ್ರ ಕ್ಲೀನ್ ಮಾಡ್ಕೊಡ್ತಾರೆ. ಇಲ್ಲಿ ಬಂದಿದ್ವಿ ಫ್ರೆಂಡ್ಸ್. ಬೆಳಗ್ಗೆ ಹೋಗಿರೋದು ಇವಾಗ ಮಾಡಿಕೊಟ್ಟವ್ರೆ. ಅದು ನಮ್ಮ ಮನೆಯವ್ರು ಮಾಡ್ಕೊತೀನಿ ಅಂದಾಗ ಅವರೇ ಇಸ್ಕೊಂಡು ಮಾಡಿಕೊಟ್ಟವ್ರು. ಇವರು ಸ್ವಲ್ಪ ಕ್ಲೀನ್ ಮಾಡಿದ್ದಾರೆ. ಇನ್ನೊಂದು ಚೂರು ಚೂರು ಏನಾನ ಇದ್ದರೆ ಮಾಡಿ ಒಂದ್ಸರಿ ಕ್ಲೀನಾಗಿ ತೊಳ್ಕೊಂಬಿಟ್ಟು, ಅವ್ರು ನೀಟಾಗಿ ತೊಳ್ಕೊಟ್ಟಿಲ್ಲ, ಅಲ್ಲಿ ನೀರಿರಲಿಲ್ಲ.
ಇವಾಗ ಒಂದ್ಸರಿ ಇದ್ರಾಗ ತೊಳೆದ್ಬಿಟ್ಟು ಆಮೇಲೆ ರಾಗಿ ಹಸಿಟ್ಟು ಹಾಕಿ ತೊಳಿತೀನಿ. ರಾಗಿ ಹಸಿಟ್ಟು ಇಲ್ಲಾಂದರೆ ಜೋಳದ ಹಸಿಟ್ಟು ಹಾಕಿ ತೊಳೆದ್ರೆ ಅಷ್ಟು ಸ್ಮೆಲ್ ಇರಲ್ಲ ಅಂತ ನಮ್ಮಪ್ಪ ಹೇಳ್ತಿತ್ತು. ಅದಕ್ಕೆ ನಾನು ಒಂದ್ಸರಿ ತೊಳೆಯೋಣ ಅಂತ.
ಗೋಕುಲ, ಚೀಚಿ ಕೊಯ್ಯೋದು ಹೆಂಗಪ್ಪ? ತೋರ್ಸಲ್ಲಿ.
ನೀನು ಮೇಲೆ ನಿಂತ್ಕೊಂಡು ಮಾಡಬೇಕು.
ಹೆಂಗ್ ತೋರ್ಸು ನನ್ನ ಮಗ.
ಫ್ರೆಂಡ್ಸ್, ನಾವು ನಾಳೆ ಸೋಮವಾರ ತಿನ್ನಲ್ಲ, ಅದಕ್ಕೆ ನಾನು 1.5 kg ಅಷ್ಟೇ ತಗೊಂಬಂದಿದ್ದು. ಏನು ದೂರ ಏನಿಲ್ಲ, ಹೆಸರುಘಟ್ಟ ಇಲ್ಲ ಹತ್ರ ಅಲ್ವ ನಮಗೆ. ಹೋಗಿ ಬೇಕಾದರೆ ಟೂ ವೀಲರಲ್ಲಿ ನಮ್ಮಮ್ಮ ಒಂದು ಮನೇಲಿ ಇದ್ರೆ ಫ್ರೆಂಡ್ಸ್, ನಾವು ಬೆಳಗ್ಗೆನೇ ಹೋಗಿ ತಗೊಂಬರ್ಬೋದು. ಪಾಪ ಇವತ್ತು ನಮ್ಮ ಅಮ್ಮನೂ ನಮ್ಮ ಅತ್ತೆ ಹೊರಗಡೆ ಹೋಗಿದ್ದಾರೆ, ಹಂಗಾಗಿ ನಾವು ಮಾತ್ರ ಇರೋದಕ್ಕೆ ಇಷ್ಟೊತ್ತಾಯಿತು. ಇಲ್ಲಾಂದರೆ ನಮ್ಮನ್ನೇನು ಕಾಯ್ಕೊಂಡು ಕುತ್ಕೊಳ್ಳಲ್ಲ. ಅವ್ರ ಅಪ್ಪಿನ ಹಿಡ್ಕೊಂಡ್ರೆ ನಮ್ಮ ಪಾಡಿಗೆ ನಾವು ತಗೊಂಬರ್ತಾ ಇರ್ತೀವಿ. ಹಂಗೆ ಕುಯ್ಯದ ಹೆಂಗೆ ಕುಯ್ ನೀನು ಕುಯ್ದಿದ್ದಾ? ಹೆಂಗೆ ಕುಯ್ದೆ, ಹೆಂಗೆ ಕುಯ್ದೆ? ಇಲ್ಲಿ ಹುಡ್ಗ ಮೀನ್ದು ಬಾಯಿ ನೋಡಿಲ್ಲಿ, ಟಕ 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 ಟಕ.
ಕೇಳು ಕೇಳು ಕೇಳು.
ಅಮ್ಮ ಹೆಂಗಮ್ಮ ಕುಯ್ದಿದ್ ನೀನು ಬೆಳಗ್ಗೆ? ನೀನು ಕುಯ್ದಾ? ಹೆಂಗೆ ಕುಯ್ದೆ ತೋರ್ಸು, ಹೆಂಗೆ ಕುಯ್ದೆ? ಹಂಗೆ ಕುಯ್ದಾ? ಸ್ವಲ್ಪ ಆದರೆ ಸಾಕು, ಇಷ್ಟಾದರೆ ಸ್ಮೆಲ್ಲು ಇರಲ್ಲ ಅಂತ ಫ್ರೆಂಡ್ಸ್. ಇದು ಹಾಕಿದ್ರೆ ರಾಗಿ ಹಸಿಟ್ಟು. ಯಾವಾಗಲೂ ಪಾಪ ನಮ್ಮ ಅಪ್ಪಾಜಿ ಊರಿಗೆ ಹೋಗಿದ್ದಾರೆ, ಇಲ್ಲಾಂದರೆ ಅವರೇ ಕ್ಲೀನ್ ಮಾಡಿಕೊಡ್ತಿದ್ರು. ರಾಗಿ ಹಸಿಟ್ಟು ಹಾಕಿ
ಇನ್ನೂ ಒಂದು ಪೀಸ್ ಐತೆ ನೋಡಿದ್ರಿ.
ಎಲ್ಲ ಪ್ರತಿಯೊಂದು ಮಾಡಿ ಅವರು ಕ್ಲೀನ್ ಮಾಡಿ ತೊಳೆದು ನೀಟಾಗಿ ಕೊಡೋರು.
ಜಾಸ್ತಿ.
ಸಾಕು. ನಾನು ಎದ್ದು ಹೋಗಿ ಅಲ್ಲಿ ಸಿಂಕ್ ಹತ್ರ ನೀಟಾಗಲ್ಲ ಅಂತ ಒಂದು ತಪ್ಪಲಾಗಿ ಇವಾಗ ರಾಗಿ ಹಸಿಟ್ಟು ಕಲ್ಸ್ಕೊಂಡಿದ್ನಲ್ಲ, ತೊಳ್ಕೊಳ್ಳೋ ಅಲ್ಲೇ ತೊಳ್ಕೊಂತಾರೆ. ರಾಗಿ ಹಸಿಟ್ಟಿನ ಒಂದು ಹತ್ರ ಕ್ಲೀನ್ ಮಾಡ್ಕೊಂಡು ನೀಟಾಗಿ ಒಂದ್ಸರಿ ತೊಳ್ದು ಹಾಕೊಳ್ತೀನಿ. ಫ್ರೆಂಡ್ಸ್, ಇವಾಗ ಸಾಂಬಾರಿಗೆ ರುಬ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಸಾಲೆ ಹುರ್ಕೊಂಡು ಆಮೇಲೆ ರುಬ್ಕೊಳ್ತಾ ಇದ್ದೀನಿ. ಒಂದೆರಡು ಕಾಳು ಮೆಂತ್ಯ, ಸ್ವಲ್ಪ ಸಾಸಿವೆ, ಸ್ವಲ್ಪ ಮೆಣಸು, ಸ್ವಲ್ಪ ಜೀರಿಗೆ, ಮೆಣಸಿನ್ಕಾಯಿ, ಕೊಬ್ಬರಿ ಹಾಕೊತಾ ಇದ್ದೀನಿ. ಹಸಿ ಕೊಬ್ಬರಿ ಆಗಿದ್ರಿಂದ ಸಾಂಬಾರು ಚೆನ್ನಾಗಿ ಇನ್ನೂ ತಡೀಲಿ ಅಂದ್ಬಿಟ್ಟು ಹುರಿದು ಹಾಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ, ಸ್ವಲ್ಪ ಅರಿಶಿನ, ನಾನು ಈರುಳ್ಳಿ ಇದಕ್ಕೆ ಹಾಕೊಳ್ತಾ ಇಲ್ಲ, ಯಾಕಂದರೆ ಸುಟ್ಕೊಂಡಿದ್ದೀನಿ. ಸುಟ್ಟುಬಿಟ್ಟು ಹಾಕಿದ್ರೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಈರುಳ್ಳಿ. ಇದನ್ನು ಮಿಕ್ಸಿ ಮಾಡ್ಕೊಳ್ತೀನಿ
ಹ್ಞೂ
ಫ್ರೆಂಡ್ಸ್. ಇವಾಗ ಎಣ್ಣೆ ಹಾಕೊತಾ ಇದ್ದೀನಿ.
ಹ್ಞೂ
ಸಾಕು, ಮೀನು ಸಾರಿಗೆ ಒಂದು ಸ್ವಲ್ಪ ಇದ್ದರೆ ಸಾಕು. ಹಾಕೊತಾ ಇದ್ದೀನಿ. ಮೆಂತ್ಯ ನಾನು ರುಬ್ಬಕ್ಕೆ ಹಾಕ್ಕೊಂಡಿದ್ದೀನಿ, ಇದ್ರಾಗೇನು ಬೇಡ ಅಂದ್ಕೊಂಡು ಹಾಕೊತ ಇಲ್ಲ. ಈಗ ಈರುಳ್ಳಿ ಹಾಕೊತಾ ಇದ್ದೀನಿ ಒಗ್ಗರಣೆಗೆ.
ಹ್ಞೂ.
ಸುಮ್ಮನೆ ಟೇಸ್ಟ್ಗೆ. ಈ ಕರ್ಬೇವು ಸೊಪ್ಪು. ಫ್ರೆಂಡ್ಸ್, ಇವಾಗ ಫ್ರೈ ಆಗಿದೆ, ಟೊಮೆಟೊ ಹಾಕೊಳ್ತಾ ಇದ್ದೀನಿ. ಟೊಮೆಟೊ ಸ್ವಲ್ಪ ಬೆಂದಮೇಲೆ ಮಸಾಲೆ ಹಾಕ್ತೀನಿ. ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ ಫ್ರೆಂಡ್ಸ್, ನಾವು ಈ ಥರ ಮಾಡ್ತೀವಿ, ಇನ್ನೊಂದು ಥರ ಮಾಡ್ತೀವಿ. ಅದು ಧನಿಯಾ ಪುಡಿ ಎಲ್ಲ ಹಂಗೆ ಹಿಂಗೆ ಏನು ರುಬ್ಕೊಂಡ್ಲಾರ್ದೆ ಮಾಮೂಲಿ ಈರುಳ್ಳಿ ಎಲ್ಲ ಹಾಕೊಂಡು ಅದೇ ಒಂಥರ ಮಾಡ್ತೀವಿ, ಇದು ಒಂಥರ ಮಾಡ್ತೀನಿ.
ಈಗ ರುಬ್ಬಿದ ಮಸಾಲೆ ಹಾಕ್ತಾಯಿದ್ದೀನಿ. ಆವಾಗಲೇ ಏನೇನೆಲ್ಲ ರುಬ್ಕೊಂಡಿದ್ದೆ ಅದ್ರ ಜೊತೆ ಒಂದು ಸುತ್ತಬಿಟ್ಟು ಈರುಳ್ಳಿ ಹಾಕಿದ್ದೀನಿ ಫ್ರೆಂಡ್ಸ್. ಅದೇನು ತೋರಿಸ್ಲಿಲ್ಲ, ಸುಟ್ಟಿದ್ದೀನಿ ಅಂತ ಹೇಳಿದ್ನಲ್ವಾ. ಈರುಳ್ಳಿ ಸುಟ್ಬಿಟ್ಟು ಹಾಕಿದ್ರೆ ತುಂಬ ಟೇಸ್ಟಾಗಿರುತ್ತೆ. ಇವಾಗ ರುಬ್ಕೊಂಡಿರೋಂಥ ಮಸಾಲೆಗೆ ನೀರು ಹಾಕೊಂಡು ಅದನ್ನೇ ಹಾಕೊತೀನಿ, ವೇಸ್ಟ್ ಮಾಡೋದೇನು ಬೇಡ.
ನೀರು ಹಾಕೋಬೇಕಾಗಿತ್ತಲ್ಲ.
ಈಗ ರುಬ್ಕೊಂಡಿರೋ ನೀರು ಹಾಕೊಂತ ಇದ್ದೀನಿ. ನಮಗೆ ಮೀನು ಸಾರು ಸ್ವಲ್ಪ ನುಣ್ಣಗೆ ಇರಬೇಕು, ತೆಳ್ಳಗಿರ್ಬೇಕು, ಅಷ್ಟೊಂದು ಗಟ್ಟಿ ಏನು ಮಾಡಲ್ಲ. ಯಾಕಂದ್ರೆ ಆರ್ತಾ ಆರ್ತಾ ಇನ್ನೂ ಚೆನ್ನಾಗಿರುತ್ತೆ. ಸ್ವಲ್ಪ ನೀರಾಗಿರುತ್ತೆ, ಯಾಕಂದರೆ ಬೇಯಬೇಕಲ್ಲ. ಫ್ರೆಂಡ್ಸ್, ಒಬ್ಬೊಬ್ಬರು ಮಿಕ್ಸಿಗೆ ಹಾಕೊಂಡ್ಬಿಡ್ತಾರೆ ಹುಣಸೆಹಣ್ಣು. ನನಗೆ ಅದು ಒಳಗಡೆ ಸಿಪ್ಪೆ ನನಗೆ ಇಷ್ಟ ಆಗಲ್ಲ. ನಾವು ಯಾವಾಗ್ಲೂ ಈ ಥರ ನೀರು ಬಿಟ್ಕೊಳ್ಳೋದು ಹುಣಸೆಹಣ್ಣು. ಈಗ ಬಿಡ್ತಾ ಇದ್ದೀನಿ, ಇಷ್ಟ ಹಾಕ್ತೀನಿ, ಬೇಕಾದರೆ ಆಮೇಲೆ ಹಾಕ್ಕೊಳ್ತೀನಿ. ಸಾಕು ಅಷ್ಟೇ ಮಾಡ್ತಿರೋದು. ಒಂದು ಅರ್ಧ kgಗೆ ಫ್ರೈ ಮಾಡ್ಕೊತಾ ಇದ್ದೀನಿ. ತವಾ ಫಿಶು ತವಾ ಫ್ರೈ ಮಾಡೋಣ ಅಂತ ಇದ್ದೀನಿ.
ಒಂದು 15 ನಿಮಿಷ ಕಾಯಿಸ್ಬೇಕು.
ಹುಳಿ ಎಲ್ಲ ಸರೋಗಿದೆ, ಮಸಾಲೆ ಕೂಡ ಕರೆಕ್ಟಾಗಿದೆ. ಉಪ್ಪೊಂದು ಕಮ್ಮಿ ಬಿದ್ದಿದೆ, ಉಪ್ಪೊಂದು ಸ್ವಲ್ಪ ಹಾಕೊತೀನಿ. ಇದು ಚೆನ್ನಾಗಿ ಮಳ್ಳಿ ಆಮೇಲೆ ಮೀನು ಹಾಕೋಣ ಲಾಸ್ಟಲ್ಲಿ. ಫ್ರೆಂಡ್ಸ್, ಇದು ಸ್ವಲ್ಪ ಚಿಕ್ಕ ಸಾಂಬಾರು ಇದು ಮೀನು ಸಾರ್ದು, ಅದು ಪೌಡ್ರ್ ಹಾಕ್ತಾಯಿದ್ದೀನಿ, ಚೆನ್ನಾಗಿ ಬರಲಿ ಟೇಸ್ಟು ಅಂತ. ಇನ್ನೇನಿಲ್ಲ, ಇದು ಮಳ್ಳದ ಮೇಲೆ ಮೀನು ಬಿಡೋದಷ್ಟೇ. ಚೆನ್ನಾಗಿ ಮಳ್ಳಿ ಆಮೇಲೆ ಮೀನು ಬಿಡೋದು ತೋರಿಸ್ತೀನಿ. ಒಂದು 10 ನಿಮಿಷ 15 ನಿಮಿಷ ಕುದೀಲಿ ಇದು ಸಾಂಬಾರ್ದು. ಫ್ರೆಂಡ್ಸ್, ಇವಾಗ ಮೀನು ಸಾರು ಚೆನ್ನಾಗಿ ಮರಳ್ತಾ ಐತೆ, ಮೀನು ಬಿಡ್ತಾಯಿದ್ದೀನಿ.
ಒಂದು 5 ನಿಮಿಷ ಸಾಕಿದು ಬೇಯ್ಕೊಳ್ಳೋಕ್ಕೆ, ಮೀನಲ್ವಾ ಬೇಗ ಬೆಂದ್ಕೊಳ್ಳುತ್ತೆ. ಒಂದು 5 ನಿಮಿಷದಲ್ಲಿ ಬಿಟ್ಟು ಆಮೇಲೆ ನೋಡೋಣ ಸಾಂಬಾರು ಹೇಗಿದೆ ಅಂತ. ಫ್ರೆಂಡ್ಸ್, ಸಾಂಬಾರು ಆಫ್ ಮಾಡಿದ್ದೀನಿ, ನೋಡ್ಬೋದು ನೀವು. ಚೆನ್ನಾಗಾಗಿದೆ, ಹುಳಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಿಡಿದಿದೆ ಮೀನಿಗೆ, ಚೆನ್ನಾಗಿ ಬೆಂದ್ಕೊಂಡಿದೆ. ಆವಾಗಲೇ ನಮ್ಮ ಮನೆಯವರು ಟೇಸ್ಟ್ ಮಾಡಿ ಬೆಂದಿದೆ ಅಂತ ಹೇಳಿದ್ರು, ಚೆನ್ನಾಗಿದೆ ಅಂತ ಹೇಳಿದ್ರು. ಮುಂದೆ ಊಟಕ್ಕೆ ಕೊಟ್ಟಾಗ ನೋಡೋಣ ಏನು ಹೇಳ್ತಾರೆ ಅಂತ. ಈ ಕಡೆ ರೈಸ್ ಕೂಡ ಇಕ್ಕಿದ್ದೆ, ಅದು ಕೂಡ ಆಯಿತು ಕುಕ್ಕರಲ್ಲಿ. ಸಾಂಬಾರು ಕೂಡ ಆಗಿದೆ. ಮೀನು ಸಾರು ಆರಿದ್ರೇ ಟೇಸ್ಟು, ಅದಕ್ಕೆ ನಾನು ಆಫ್ ಮಾಡಿ ಸ್ವಲ್ಪ ಹೊತ್ತು ಬಿಟ್ಟಿದ್ದೀನಿ. ಆರಿದ್ಮೇಲೆ ತಿನ್ನೋದಕ್ಕಂತ ನಮ್ಮ ಮನೆಯವ್ರು ಹೊರಗಡೆ ಹೋಗಿದ್ದಾರೆ, ಅವ್ರು ಹೋಗಿ ಬರೋತ್ತಿಗೆ ಫುಲ್ ಆರಿರುತ್ತೆ, ಆವಾಗ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ತೀನಿ. ಫ್ರೆಂಡ್ಸ್, ನಮ್ಮ ಮನೆಯವ್ರಿಗೆ ಊಟ ಇಕ್ಕೊಂಬಂದು ಕೊಡ್ತಾಯಿದ್ದೀನಿ ಈಗ. ತಿಂದ್ಬಿಟ್ಟು ಹೇಳಿ ಹೆಂಗಿದೆ ಅಂತ. ನನ್ನ ಮಗ ತೀಟ್ಗೆಯಲ್ಲಿ ತೀಟ್ಗೆ.
ಏನೇನು ಮಾಡ್ಯಾರೋ ಎಲ್ಲ ತೆಗೆದ್ಬೇಕಾಯ್ತು ಸರಿ. ಇದು ಮೊಟ್ಟೆ, ಇದು ತವಾ ಫಿಶ್ಶು, ಇದು ಚಿಕ್ಕ ಇದು ಮೀನು ಸಾರು.
ಫಿಶ್ ಫ್ರೈ, ಫಿಶ್ ಸಾಂಬಾರು, ಮೀನು ಸಾರು. ಹ್ಞೂ, ತಿಂದ್ಬಿಟ್ಟು ಹೇಳಪ್ಪ.
ಫಸ್ಟು ಇದು
ನಮ್ಮ ಮಗ ಆವಾಗಲೇ ಮೊಟ್ಟೆ ಹಿಡ್ಕೊಳ್ತಾ ಇದ್ದಾನೆ.
ಸೂಪರ್.
ಚೆನ್ನಾಗಿದೆ. ಇದು TV sound ಕಮ್ಮಿ ಮಾಡು. ಅವನಿಗೆ ಸ್ವಲ್ಪ ಮೊಟ್ಟೆ ಅಂತ ಇಕ್ಕಮ್ಮ.
ಕೊಡಪ್ಪ.
ಸಾಂಬಾರು ನೋಡಿ ಹೇಗಿದೆ ಅಂತ ಹೇಳು, ಟೇಸ್ಟ್ ಮಾಡಿ.
ಹಾಂ, ಇದು ತುಂಬ ಚೆನ್ನಾಗಿದೆ ಫಿಶ್ ಸಾಂಬಾರು, ಸೂಪರಾಗಿದೆ.
ಚೆನ್ನಾಗೈತಾ? ಇಷ್ಟ ಆಯಿತಾ?
ಚೆನ್ನಾಗೈತೆ.
ಇಲ್ಲ ನೋಡ್ರಿ.
ಇದು ತುಂಬ ಚೆನ್ನಾಗಿದೆ. ಇದು ಫಿಶ್ ತವಾ, ಫಿಶ್ ಸಾಂಬಾರು. ಇದು ಹೆಸರುಘಟ್ಟ ಕೆರೆ ತಂದಿರೋದು ಎಲ್ಲ.
ಇನ್ನೊಂದೇನೆಂದರೆ, ಸಮುದ್ರ ಮನೆಗಿಂತ ನಾವು ಯಾವಾಗಲೂ ಇಲ್ಲಿ ತಿಂದು ತಿಂದು ಅಭ್ಯಾಸ ಅಲ್ವಾ, ಇದು ತುಂಬ ಚೆನ್ನಾಗಿರುತ್ತೆ. ಕೆರೆ ಮೀನು
ಇನ್ನೊಂದು ಸಮುದ್ರ ಇದ್ದ ಬರೋದು ಮೂರು ಮಿನಿಮಮ್ ಒಂದ್ ದಿವಸ 2 ದಿವಸ ಲೇಟ್ ಆಗುತ್ತೆ ಅಲ್ಲಿಂದ ಇಲ್ಲಿಗೆ ಬರೋದು. ಅದೇ ಇಲ್ಲಿ ಹೆಸರುಘಟ್ಟ ಆದ್ರೆ ಅವಾಗ ಫ್ರೆಶ್ ಇರೋವೇ ಸಿಗ್ತವೆ.
ಇನ್ನೂ ನಾವು ಹೋದಾಗ ಬದುಕಿ ಓಡಾಡ್ತಾ ಇದ್ವು.
ಇನ್ನು ಇವೆಲ್ಲ ಬದುಕೇ ಇದ್ವು, ಅದಕ್ಕೆ ಅಲ್ಲೇ ತಗೊಂಡು ಕ್ಲೀನ್ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಇಷ್ಟೊತ್ತಾಗೈತೆ, ಲೇಟ್ ಆಗೈತೆ ಎಲ್ಲ.
ಇಷ್ಟ ಆಯ್ತಪ್ಪ ನಿನಗೆ?
ತುಂಬ ಚೆನ್ನಾಗೈತೆ.
ಹ್ಞೂ, ಚೆನ್ನಾಗೈತಾ?
ಹಾಂ, ಇದು ಟಫ ಫಿಶ್, ಇದು
ತವಾ ಫಿಶು
ತವಾ ಫಿಶ್ ಸೂಪರ್ ಆಗೈತೆ ಇದು.
ಅದಿನ್ನೂ ರೆಸಿಪಿ ಹಾಕಿಲ್ಲ ಫ್ರೆಂಡ್ಸ್, ಇನ್ನೊಂದಿನ ಯಾವಾಗಾದ್ರೂ ಹಾಕ್ತೀನಿ, ಯಾಕಂದರೆ ಟೈಮ್ ಆಗೋಗಿತ್ತು ಮನೇಲಿ.
ಅದನ್ನ ಮುಂದಿನ ಭಾನುವಾರ ಬರೇ ಇದು ಸಾಂಬಾರು ಮಾಡೋದು ಬೇಡ, ಬರೇ ತವಾ ಫಿಶು ತವಾ ಕಬಾಬ್ ಮಾಡೋಣ, ಚೆನ್ನಾಗಿರುತ್ತೆ.
ಹ್ಞೂ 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 ಹ್ಞೂ
ಆಯ್ ಮಾಡೋಲ್ಲಿ ಹೆಂಗೈತೆ? ಚೆನ್ನಾಗೈತೆ ಸಾಂಬಾರು? ಅಲ್ಲಿ ಹೇಳ್ಬೇಕು, ತುಂಬಾ ತುಂಬಾ ಚೆನ್ನಾಗೈತೆ ಸಾಂಬಾರು ಮಾತ್ರ.
ಸರಿ ಫ್ರೆಂಡ್ಸ್, ಎಲ್ಲರೂ ನಾವು ಇನ್ನೇನು ಊಟ ಮಾಡ್ತೀವಿ. ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.